ನಮಸ್ಕಾರ ಇವ್ರೇ.
ನಮಸ್ಕಾರ ರೀ.
ನಿಮ್ಮ ಹೆಸರು?
ಅಂಬಣ್ಣ.
ಅಂಬಣ್ಣರ. ಮಾಡು. ಈಗ ಪಾಂಡುರಂಗನ ಮೇಲೆ ಭಕ್ತಿ ಬಹಳ ಅದ ನಿಮಗೆ.
ಹ್ಞೂ ರೀ.
ಆ ಅಭಿಮಾನಕ್ಕೆ ಒಂದ್ ಏನಾರ, ಆ ಭಕ್ತಿಗೆ ಒಂದ್ ಹಾಡು ಏನಾರ ಏನಾರ ಹೇಳ್ತೀರೇನಪ್ಪ? ಹೇಳ.
ನಿಂತಾನ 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 ವಿಠಲ ನಿಂತಾನ, ನಿಂತಾನ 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 ವಿಠಲ ನಿಂತಾನ. ಕಂಕದ ಮೇಲೆ ಕಂಕಣ ಕರಗಳ ನಿಲ್ಲಸಿ ನಗುತ್ತಾ ನಿಂತಾನ. ಕಂಕದ ಮೇಲೆ ಕಂಕಣ ಕರಗಳ ನಿಲ್ಲಸಿ ನಗುತ್ತಾ ನಿಂತಾನ. ನಿಂತಾನ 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 ವಿಠಲ ನಿಂತಾನ. ಗೋಕುಲದಲ್ಲಿ ಅವ ಹಾಡ್ಯಾನ, ಗೋವರ್ಧನ ಗಿರಿಯತ್ಯಾನ. ಪಂಡಾರಪುರದ ಪಾವನ ನೆಲದಲ್ಲಿ ಪಾದವ ಊರಿ ನಿಂತಾನ. ನಿಂತಾನ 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 ವಿಠಲ ನಿಂತಾನ. ಗಿರಿ ಬೆರಳಿಂದ ಗಿರಿಯತ್ಯಾನ, ಮಾವ ಕೌಶನ ಕೊಂದಾನ. ಸಾಧ್ವಿ ಶಿರೋಮಣಿ ಸಂತಸ ಕುವಿಗೆ ಬೇಡಿದ ಭಾಗ್ಯವ ಕೊಡುತ್ತಾನ. ನಿಂತಾನ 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 ವಿಠಲ ನಿಂತಾನ. ನಿಂತಾನ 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 ವಿಠಲ ನಿಂತಾನ. ಭಕ್ತರ ಮನದಲ್ಲಿದ್ದಾನ, ಬಾಯಂದಾಗಲೇ ಬರುತ್ತಾನ. ಭಕ್ತರ ಮನದಲ್ಲಿದ್ದಾನ, ಬಾಯಂದಾಗಲೇ ಬರುತ್ತಾನ. ಭೋಗಾಪುರೇಶನ ಭಜಿಸಿದವರಿಗೆ ಬೇಡಿದ ಭಾಗ್ಯವ ಕೊಡುತ್ತಾನ. ಭೋಗಾಪುರೇಶನ ಭಜಿಸಿದವರಿಗೆ ಬೇಡಿದ ಭಾಗ್ಯವ ಕೊಡುತ್ತಾನ. ನಿಂತಾನ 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 ವಿಠಲ ನಿಂತಾನ.
ಧನ್ಯವಾದ, ನಮಸ್ಕಾರ, thank you.